ಧರ್ಮಸ್ಥಳ ಕ್ಷೇತ್ರದಿಂದಾಗಿ ಜನ ತುಂಬ ಅಲರ್ಟ್ ಆಗಿದ್ದಾರೆ. ಧರ್ಮಸ್ಥಳದಿಂದಾಗಿ ಸುತ್ತಮುತ್ತಲ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗ್ತಾ ಇದೆ. ಹಾಗಾಗಿ ಆ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿ ನೀನು ವಿಡಿಯೋ ಮಾಡಬೇಕು ಅಂತ ಹೇಳ್ತಾರೆ. ಬಹಳ ಧೈರ್ಯ ಮಾಡಿ ಆ ಯೂಟ್ಯೂಬರ್ ಒಂದು ವಿಡಿಯೋ ಮಾಡಿ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿ ಯೂಟ್ಯೂಬ್ನಲ್ಲಿ ಬಿಡ್ತಾನೆ, ಡಿಲೀಟ್ ಆಗೋಕ್ಕೆ ಮುಂಚೆ ನೋಡ್ಕೊಂಡು ಬಿಡಿ ಅಂತ. ಅಂದುಕೊಂಡ ಹಾಗೆ ಪ್ಲ್ಯಾನ್ ಸಕ್ಸಸ್ ಆಯಿತು, ವಿಡಿಯೋ ವೈರಲ್ ಆಯಿತು. ಈ ವಿಡಿಯೋ ನೋಡಿ ಜನ ಸಿಕ್ಕಾಬಟ್ಟೆ ರೊಚ್ಚಿಗೆದ್ರು. ಪರಿಣಾಮವಾಗಿ ಆಲ್ರೆಡಿ ಧರ್ಮಸ್ಥಳದ ವಿರುದ್ಧ ನಿಂತಿದ್ದವರು ಹಿಂದೆ ಬಂದು ನಿಂತಿದ್ರು.
ನಿನ್ನ ಮನೆ ಹೆಣ್ಣು ಮಕ್ಕಳಿಗಾಗಬೇಕು, ನಿನ್ನ ಅಮ್ಮನಿಗಾಗಬೇಕು, ನಿನ್ನ ತಂಗಿಗಾಗಬೇಕು, ನಿನ್ನ ಹೆಂಡತಿ ಇದಕ್ಕೆ ಬಿಟ್ಟು ಅಂದು ಹೆಂಗೆ ಅಂದರೆ ನನಗೆ ತಲೆ ಎಲ್ಲ ಔಟಾಗೋಯ್ತು. ಏನು ಗುರು, ನಾನೇನು ಮಾತಾಡಿದೆ? ನಾನು ದೇವಸ್ಥಾನದ ವಿಚಾರ ನೀನು ಯಾಕಪ್ಪ ಮಾತಾಡ್ತೀಯ ಅಂತ ಕೇಳಿದ್ರೆ ಇವರೇ ಹಿಂಗೆ ಬಂದ್ಬಿಟ್ರು ಅಂತ ಹೇಳಿ ನನ್ನನ್ನು ಸೌಜನ್ಯ ಎಗೇನ್ಸ್ಟ್ ಅಂತ ಕಟ್ಬಿಟ್ರು. ನಾನು ಅದೇ ವಿಡಿಯೋದಲ್ಲೂ ತುಂಬ ಸ್ಪಷ್ಟವಾಗಿ ಹೇಳಿದ್ದೆ, ಸೌಜನ್ಯಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾನು ಯಾವತ್ತೂ ಬದ್ಧ. ಆ ವಿಚಾರದಲ್ಲಿ ಇವ್ರ ಹತ್ರ ಇರುವ ಸಾಕ್ಷಿಗಳನ್ನು ಕೊಟ್ಟರೆ ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಬಟ್ ಅದನ್ನು ತೊಗೊಂಡಿಲ್ಲ, ಅಷ್ಟು ಮಾತ್ರ ತೊಗೊಂಡು ಮಾಡಿದ್ರು ಅಟ್ಯಾಕು ತಡ್ಕೊಳಕ್ಕಾಗಿಲ್ಲ ನನಗೆ. ಬಟ್ ಯಾವಾಗ ಈ ಸಾಕ್ಷ್ಯನಾಶ ಅಂತ ಬಂತಲ್ಲ sir, serial killers of Dharmasthala ಅಂತ, ಆ ವಿಡಿಯೋ ನೋಡಿ ನನಗೆ ಹತ್ತು ಉರ್ದೋಗ್ಬಿಡುತ್ತೆ ಸರ್. ಸತ್ಯವಾಗ್ಲೂ ಹೇಳ್ತೀನಿ, ಹತ್ತು ಉರ್ದೋಗ್ಬಿಡುತ್ತೆ ನನಗೆ. ಏನ್ ಗುರು, ಎಲ್ಲಿ ಕತೆ ಹೇಳ್ಬೇಕು, ಕತೆ ಹೇಳ್ಬೇಕು, ಕತೆ ಹೇಳ್ಬೇಕು, ಹಿಂಗ ಎಂತೆಂಥ ಸುಳ್ಳುಗಳು ಅಂದ್ರೆ ಕಣ್ಣಿಗೆ ಕಟ್ಟುವ ಹಾಗೆ ಸುಳ್ಳುಗಳು ಸರ್. ಒಬ್ಬ ಮನುಷ್ಯ ಗುರುಗಳೇ, ಒಂದು 70-80 ಕೆಜಿ ಇರುವ ಒಬ್ಬ ವ್ಯಕ್ತಿ ಬೆಳಿಗ್ಗೆ ಒಂದು ಹೆಣಭಾರವಿರುವ ಹೆಣವನ್ನ, ಸಂಜೆ ಒಂದು ಹೆಣಭಾರವಿರುವ ಹೆಣವನ್ನು ಹೊತ್ಕೊಂಡೋಗಿ 1.5 ಕಿಲೋಮೀಟರ್ ಒಳಗಡೆ ಕಾಡಿನಲ್ಲಿ 8 ಅಡಿ ಆಳದ ಗುಂಡಿ ತೋಡಿ ಒಳಗೆ ಹಾಕಿ ಮುಚ್ಚಿ ಬರ್ತಾರೆ ಅಂದ್ರೆ ಜನ ನಂಬ್ತಾ ಇದ್ದಾರೆ. ನಾನು ಅರ್ಥ ಮಾಡಿಸ್ತೀನಿ, ಸಾಧ್ಯ ಇಲ್ಲ ರೀ, ಪ್ರಾಕ್ಟಿಕಲಿ not possible sir. ಈ ಸಲ ನಾವು ಡಿಸೈಡ್ ಮಾಡಿದ್ದೇನು ಅಂತಂದ್ರೆ, ಈ ಹಂತಕ್ಕೆ ಬಂದ್ರು ಅಂತಂದ್ರೆ ಇನ್ನು ಇವ್ರು ಮುಗ್ಸಕ್ ಡಿಸೈಡೇ ಮಾಡ್ದಂಗೆ ಸರ್. ಮೊದಲ ವಿಡಿಯೋದಲ್ಲಿ ನಮ್ಮ ಹೋರಾಟ ಏನಿದ್ರು ಸೌಜನ್ಯಗೆ ನ್ಯಾಯ ಕೊಡಿಸೋದು ಅಂತ ಬಂದ ಸಮೀರ್ ಅವನ ಕೊನೆಯ ವಿಡಿಯೋ ಬರೋ ಹೊತ್ತಿಗೆ ಇಲ್ಲ, ಸೌಜನ್ಯ ನಾಪತ್ತೆ ಆಗೋದ್ರ ಜೊತೆಗೆ ನಮ್ಮ ಹೋರಾಟ ಏನಿದ್ರು ಆ ನಕಲಿ ದೇವಮಾನವನನ್ನ ಕೆಳಗಡೆ ಇಳಿಸೋದು.
ಹೌದು ಹೌದು.
ಎಲ್ಲ ನಮ್ಮಮ್ಮ ಆ ನೋವನ್ನೆಲ್ಲ ಮರೆತು ಹೊಸ ಬದುಕು ಕಟ್ಕೊಂಡು ಅವ್ರ ಜೊತೆ ನಮ್ಮ ಜೊತೆಲಿ ಬದುಕ್ತಾ ಇದ್ದಾರೆ. ಅವರ ಆ ಆತ್ಮಸ್ಥೈರ್ಯಕ್ಕೆ ಕೊಳ್ಳಿ ಇಟ್ಬಿಟ್ರು ಸರ್. ಯಾವುದೋ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ತೀನಿ, ನ್ಯಾಯ ಕೊಡಿಸ್ತೀನಿ ಅಂತ ಓಡಾಡಿದವರು ನನ್ನ ಮನೆ ಮನೆ ಹೆಣ್ಣು ಮಕ್ಕಳನ್ನ ವೇಶ್ಯ ಮಾಡಿದ್ರು.
ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಿಕ್ಕೆ ಪ್ರಮುಖ ಕಾರಣ ಇದೆ.